ಆ ಬನ್ನಿ ಬನ್ನಿ, ನಮ್ಮ ಹಳ್ಳಿ ಮನೆ ತೋರಿಸ್ತೀನಿ ನೋಡಿ. ನಮ್ಮ ಪುಟ್ಟೀರು ಯಾವಾಗಲೂ ಆಡೋದೆ, ಸ್ಕೂಲ್ಗೆ ಹೋಗಲ್ಲ. ಬನ್ನಿ. ಇವರು ನಮ್ಮ ಚಿಕ್ಕಮ್ಮವರು, ಯಾವಾಗಲೂ ರಾಗಿ ಬೀಸ್ತಿರ್ತಾರೆ. ಬನ್ನಿ ಬನ್ನಿ. ಇನ್ನು ಇದು ನಮ್ಮ ದೊಡ್ಡ ದೊಡ್ಡಮ್ಮವ್ರ ಮನೆ. ಇವ್ರ ಫ್ಯಾಮಿಲಿ ಬಂದ್ಬಿಟ್ಟು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಗೆ ತುಂಬ ಫೇಮಸ್ಸು. ಅಯ್ಯ ನಮ್ಮ ದೊಡ್ಡಮ್ಮ, ದೊಡ್ಡಮ್ಮ ನಮಸ್ಕಾರ, ಆಶೀರ್ವಾದ ಮಾಡಿ.
ನಮಸ್ಕಾರ, ಒಳ್ಳೇದಾಗಲಿ.
ಊಟ ಮಾಡಿದ್ರಾ?
ಆಯ್ತಾಯ್ತು,
ಓಕೆ. ಇಲ್ಲಿ ಇರುತ್ತೆ ಆಗಿನ ಕಾಲದಿಂದ ಇದೆ ಎಂಟರ್ಟೈನ್ಮೆಂಟು. ಬನ್ನಿ ಬನ್ನಿ. ಅಮ್ಮ ಗೌಡ್ರಿದ್ದಾರಾ?
ಇದ್ದಾರೆ ನೋಡಿ.
ಹಾಂ ಓಕೆ ಓಕೆ. ಅವನಿಗೊಂದು ಚಡ್ಡಿ ಹಾಕ್ರಿ, ನೊಣ ಮುಸ್ತಿದ್ದಾವೆ. ಗೌಡ್ರೆ ಗೌಡ್ರೆ ಎಲ್ಲಿದ್ದೀರಾ? ಏನು ಮಾಡ್ತವ್ರೋ ಗೊತ್ತಿಲ್ವೇ? ಹಾ, ಗೌಡ್ರು ಜ್ಞಾನ ಮಾಡ್ತಾವ್ರೆ, ಡಿಸ್ಟರ್ಬ್ ಮಾಡಬಾರ್ದು. ನಡಿ ನಡಿ ಹೋಗೋಣ. ಇದೆ ನಮ್ಮ ಗೌಡ್ರು ಕೊಟ್ಟಿಗೆ. ಇದು ಮೊನ್ನೆನೆ ಹುಟ್ಟಿದ್ದು ಹೆಣ್ಕರು ನೋಡಿ. ದಿನಕ್ಕೆ ಎರಡು ಟೈಮ್ ಹಾಲು ಕರಿಯೋದು, ಗೌಡ್ರು ಕೊಡೋದು. ಗೌಡ್ರು ಬನ್ನಿ ಬನ್ನಿ. ನೋಡಿ ಇಲ್ಲೇ ಬೆಣ್ಣೆ ಕಡಿಯೋದು ಹಂಗೆ. ಹ್ಞೂ ಏಯ್ ಯಾಕೋ ಸ್ಕೂಲ್ಗೆ ಹೋಗಿಲ್ವಾ? ಐ ಪುಟ್ಟಿ. ಏನಿಲ್ಲ, ನಮ್ಮೂರಲ್ಲಿ ಹಬ್ಬ ಹರಿದಿನ ಅಂತಂದರೆ ಈ ಥರ ವಿಜೃಂಭಣೆಯಿಂದ ಮಾಡ್ತಾರೆ. ಇಲ್ಲಿ ಬಂದು ದೇವರ ಆಶೀರ್ವಾದ ಪಡ್ಕೊಂಡು ಹೋಗ್ತೀವಿ. ನೋಡಿ, ಇವರು ಸಿದ್ದಿ ಜನಾಂಗದವರು, ಸೌತ್ ಆಫ್ರಿಕಾಯಿಂದ ಬಂದವ್ರೆ ನಮ್ಮ ಗೌಡ್ರನ್ನ ಎಂಟರ್ಟೈನ್ ಮಾಡೋದಕ್ಕೋಸ್ಕರ. ವರ್ಷಕ್ಕೊಂದ್ಸಲ ಬರ್ತಾರೆ ಹಬ್ಬಕ್ಕೆಲ್ಲ. ಬನ್ನಿ ತೋರಿಸ್ತೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಡ್ಯಾನ್ಸ್ ಎಲ್ಲ ಆಡ್ತಾರೆ ಇವರು.
ಇವ್ರು ಇರೋದಕ್ಕೆ ಗೆಸ್ಟ್ ಹೌಸ್ ಥರ ಒಂದು ಚಿಕ್ಕದಾಗಿ. ಇಲ್ಲಿ ಇವರೇನಿದ್ದಾರೆ ನಮ್ಮ ಗೌಡ್ರಿಗೆ ಪರ ಕೂಗೋರು, ಯಾವಾಗಲೂ ತರಬೇತಿ ಮಾಡ್ತಾನೆ ಇರ್ತಾರೆ. ಇನ್ನು ಇವರೇನಿದ್ದಾರೆ ಇವ್ರನ್ನ ನೋಡಿ ಕನ್ಫ್ಯೂಸ್ ಆಗಬೇಡಿ. ಈ ವೇಷ ಧರ್ಮಸ್ಥಳದಲ್ಲಿ ಫೇಮಸ್ಸು, ಆದರೆ ಅವರಲ್ಲ. ಇವರು ಸಾಂಸ್ಕೃತಿಕ ವೇದಿಕೆಯಲ್ಲಿ ಒಂದು ಉನ್ನತ ಸ್ಥಾನದಲ್ಲಿರೋರು. ಬನ್ನಿ, ಇದು ಆಗಿನ ಕಾಲದ ಫೆರಾರಿ, ಪಾರ್ಷಾ, ಲ್ಯಾಂಬಾರ್ಗಿನಿ ಎಲ್ಲ ಇದೆ ಆಗಿನ ಕಾಲಕ್ಕೆ. ಎರಡು ಎತ್ತು ಕಟ್ಕೊಂಡ್ವಿ ಅಂದರೆ ಹೋಗ್ತಾ ಇರೋದೆ. ಅಣ್ಣ, ಆ ತೂತಲ್ಲಿ ಹೋಗ್ತಾ ಇದೆ ನೋಡು. ಅಲ್ಲಲ್ಲಲ್ಲಿ ಅದಲ್ಲ, ಪಕ್ಕದ್ದು. ಹಾ ಹಾ ಅದ್ರಲ್ಲೇ. ಹಾಯ್ ಹೋಗೋಣ, ನಿಮ್ಗೆ ಇಲ್ಲಿಗೆ ಹಿಡಿಯೋಕೆ ಬರಲ್ಲ. ನಾನಾಗಿದ್ದೆ ಹಿಡ್ದು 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 ಗುಡ್ಡೆ ಹಾಕ್ಬಿಡ್ತಾ ಇದ್ದೆ. ಅಯ್ಯ.